ಅಲ್ಲಪ್ಪ ದೇವರೇ, ಹೆಣ್ಣು ಎಂಬ ಮಾಯೆಯಲ್ಲಿ ಏನ್ ಪವಾಡ ಇಟ್ಟಿದೀಯಪ್ಪ. ಹೆಣ್ಣು ಒಂದು ಮಣ್ಣು, ಇದಕ್ಕೋಸ್ಕರ ಏನೆಲ್ಲ ನಡೆದೋಗುತ್ತೆ. ಅದರಲ್ಲೂ ಒಂದು ಹೆಣ್ಣು ಪಡಿಬೇಕಾದ್ರೆ ಏನೆಲ್ಲ ಕೊಡಿಸ್ಬೇಕು. ಚಿನ್ನ ಕೇಳಿದ್ರೆ ಚಿನ್ನ ಕೊಡಿಸ್ಬೇಕು, ಬಟ್ಟೆ ಕೇಳಿದ್ರೆ ಬಟ್ಟೆ ಕೊಡಿಸ್ಬೇಕು, ಚಿನ್ನರಾಭರಣಗಳನ್ನ ಕೇಳಿದ್ರೆ ಚಿನ್ನಾಭರಣ ಕೊಡಿಸ್ಬೇಕು. ಇನ್ನು ಏನೇನ್ ಕೇಳ್ತಾರೋ ಅದು ಎಲ್ಲವನ್ನು ಕೊಡಿಸ್ರೇನೆ ಈ ಗಂಡು ಹುಡುಗನ ಆಸೆ ಈಡೇರೋದು. ಈಗ ನನ್ನೇ ನೋಡಿ, ಬಾಮ ಅನ್ನೋ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ. ಆದ್ರೆ ಏನೇ ಸರ್ಕಸ್ ಮಾಡಿದ್ರು ಅವಳನ್ನ ಒಲಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇರಲಿ, ಮನಸ್ಸಿದ್ದರೆ ಮಾರ್ಗ ಅನ್ನುವ ಹಾಗೆ ಹೇಗಾದ್ರೂ ಪ್ಲಾನ್ ಮಾಡಿ ಅವಳಿಗೆ ಲೈನ್ ಹಾಕ್ಬೇಕು ಅಷ್ಟೇ. ಯಾರೋ ಬರ್ತಾ ಇದ್ದಾರೆ, ಮಾತನಾಡಿಸುವ. ರೇ ಸಾಹೇಬ್ರೇ, ಸ್ವಲ್ಪ ನಿಲ್ರಿ. ನಿಮ್ಮನ್ನ ನೋಡಿದ್ರೆ ಊರಿಗೆ ಹೊಸಬ್ರು ಅನ್ಸ ಕಾಣಿಸ್ತದೆ.
ಹೌದ್ರಿ, ಈ ಊರಿಗೆ ಬಂದಿರೋ ದೇಸಿ ದೊಡ್ಡಿ ಸಾಹೇಬ್ರಿದ್ರಲ್ಲ ಅವ್ರ ಪ್ರಿಯೆ. ಅದಿರ್ಲಿ, ಇಲ್ಲಿ ತಿಮ್ಮೇಶ್ ಅನ್ನೋ ಒಂದು ಹುಡುಗ ಗೊತ್ತಿದ್ಯಾ? ಅಮ್ಮಮ್ಮ ಅಂದರೆ ವಯಸ್ಸು ಜಾಸ್ತಿ, ಏಯ್ ಅಷ್ಟಾಗಿಲ್ಲ, ಜಾಸ್ತಿ ಆಗೈತೆ.
26 26.
ಹ್ಞೂ, 36. ಹಾಂ, 36 ವರ್ಷ ಅಂತ ಕಾಣುತ್ತೆ. ಅವನೇನಾದ್ರೂ ನಿಮ್ಗೆ ಗೊತ್ತಿದೆಯಾ? ಅವನ ಮೇಲೆ ಸಾಕಷ್ಟು ಕಂಪ್ಲೇಂಟ್ ಆಗಿದೆ. ಅವನು ಕಣ್ಣಿಲ್ದಿದ್ದವ್ರಿಗೆ, ಗಂಡ ಇಲ್ದಿದ್ದವ್ರಿಗೆಲ್ಲ ದುಡ್ಡು ಬರೋ ಥರ ಮಾಡ್ಕೊಡ್ತೀನಿ ಅಂತ ಹೇಳಿ ಲಂಚ ತಗೊಂತಿದ್ದಾನಂತೆ. ಅವನ ಮೇಲೆ ಕಂಪ್ಲೇಂಟ್ ಆಗಿದೆ.
ಸಾಹೇಬ್ರ, ಏನ್ ಹೇಳ್ತಾ ಇದ್ದೀರಾ?
ಹ್ಞೂ
ತಿಮ್ಮ ಅಂತ ಕೆಲಸ ಮಾಡ್ತಾನ, ಅವನಿಗೆ ಈ ಊರಿನಲ್ಲಿ ತುಂಬಾ ಹೆಸರಾಯ್ತೆ.
ಹ್ಞೂ
ಲಂಚ ಕೇಳುವಂತ ಕೆಟ್ಟ ಹುಡುಗರಲ್ಲ ಸಾಹೇಬ್ರೇ, ಕೆಟ್ಟ ಹುಡುಗರಲ್ಲ. ಯಾರೋ ನಿಮ್ಗೆ ನಮ್ ಶ್ರೀಧರ್ ಅಂತವ್ರು ತಪ್ಪು ಮಾಡು ಮಾಹಿತಿ ಕೊಟ್ಬಿಟ್ಟವ್ರು ಅಷ್ಟೇ.
ಆಹಾ, ಆ ವ್ಯಕ್ತಿ ಬಗ್ಗೆ ನೀವು ತುಂಬ ತಿಳ್ಕೊಂಡಿದ್ದೀರಾ ಅಂದರೆ ನೀವು ಅವ್ರ ಸಂಬಂಧಿಕರೇನೇ ಆಗಿರಬೇಕು ರೀ. ಅವನೆಲ್ಲಿದ್ದಾನೆ ಅಂತ ಹೇಳಿದ್ರೆ ಸರಿ, ಇಲ್ಲ ಅಂದರೆ ಸ್ಟೇಷನ್ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ಬೇಕಾಗುತ್ತೆ, ಹುಷಾರ್.
ಏನ್ ಸಾಹೇಬ್ರ, ಪೊಲೀಸ್ ಸ್ಟೇಷನ್ ಅಂತೀರಾ, ಏರೋಪ್ಲೇನ್ ಅಂತೀರಾ? ನಾನು ಯಾವತ್ತೂ ಏರೋಪ್ಲೇನ್ ಹತ್ತೇ ಇಲ್ಲ.
ಹ್ಞೂ.
ನನ್ನೊಂದ್ಸರಿ ಹತ್ತಿಸ್ಬಿಡಿ, ನನ್ನ ಆಸೆನೋ ಹೇಳ್ದೆ ನನ್ನ ಆಸೆನೇ.
ಏಯ್, ಏರೋಪ್ಲೇನ್ ಅಂದರೆ ಆಕಾಶದ ಮೇಲೆ ಓಡಾಡೋ ಏರೋಪ್ಲೇನ್ ಅಲ್ಲಕಲ್ಲ. ನಿನ್ನನ್ನು ಕರ್ಕೊಂಡೋಗಿ ತಲೆನ ಕೆಳಗೆ ಮಾಡಿ ಕಾಲನ್ನ ಮೇಲ್ ಮಾಡಿ ಖಾರದ ಪುಡಿನ ಹಚ್ಚಿ ಇಟ್ಟರೆ ಇರೋದು ಬರೋದನ್ನೆಲ್ಲ ಕಕ್ಕಿಬಿಡ್ಬೇಕು, ಆ ಥರದ್ದು.
ಅಯ್ಯಯ್ಯಯ್ಯೋ, ಹಂಗಾರ ನಾ ಸತ್ತೆ.
ಹ್ಞೂ.
ಯಾಕೋ ಗಡಗಡ ಅಂತ ನಡ್ತಿದ್ಯಲ್ಲ, ಏನ್ ಹೇಳೋ? ಅವನೆಲ್ಲ ಅವನೇ ಅಂತ ಹೇಳ್ತೀಯ ಇಲ್ಲ ನಿನ್ನನ್ನೇ ಕರ್ಕೊಂಡೋಗಿ ಓದ್ ಒಳಗೆ ಹಾಕ್ಲಾ?
ಸಾಹೇಬ್ರೆ, ನಾನು ಲಂಚ ಯಾವತ್ತೂ ಮುಟ್ಟೆ ಇರೋ, ನನ್ನನ್ನ ನಂಬ್ರಿ ಸಾಹೇಬ್ರೆ, ನನ್ನನ್ನ ನಂಬ್ರಿ.
ಏಯ್ ತಿಮ್ಮ, ನೀನೇನ್ಲಾ ಇಲ್ಲಿ ಇಟ್ಕೊಂಡು ನನ್ನನ್ನೇ ಗೊತ್ತಿಲ್ಲ ಮಟ್ಟಿಲ್ಲ ಅಂತ ಹೇಳ್ತೀಯ? ಇವತ್ತು ನಿನಗೆ ಬಿಡಲ್ಲ ಕಲ, ಕರ್ಕೊಂಡೋಗಿ ಸ್ಟೇಷನ್ ಹತ್ತಿಸೇ ಹತ್ತಿಸ್ತೀನಿ, ನೋಡ್ತಾ ಇರು.
ಅಯ್ಯೋ, ಭಯದ ಟೆನ್ಷನ್ ನಲ್ಲಿ ನಾನೇ ಬ್ರೋಕರ್ ತಿಮ್ಮೇಶ ಅಂತ ಅನ್ಬಿಟ್ನಾ?
ಹಾ.
ಈಗ ಇವರಿಂದ ಹೆಂಗಪ್ಪ ಬಚಾವಾಗೋದು?
ಲೋ ತಿಮ್ಮ, ಯಾಕೋ ಬೆಪ್ಪನಾಗ ನಿಂತ್ಕೊಂಡಿದ್ಯಾ? ಬತ್ಯಾ ಇಲ್ಲ ಅಂದ್ರೆ ನನ್ನ ಸ್ಟೈಲಲ್ಲೇ ಎಳ್ಕೊಂಡೋಗಿ ಹಾಕ್ಲ ನಿನಗೆ.
ಸಾಹೇಬ್ರ,
ಹಾ.
ಕೈ ಮುಗಿದು ಬೇಡ್ಕೊಳ್ತೀನಿ, ಇನ್ ಮುಂದೆ ನಾನು ತಪ್ಪು ಮಾಡ್ಲ ಸಾಹೇಬ್ರೆ, ನಾನು ತಪ್ಪು ಮಾಡಿರಲ್ಲ.
ಹಾ.
ಸದ್ಯಕ್ಕೆ ಇದನ್ನ ಇಟ್ಕೊಳ್ಳಿ.
ಏಯ್, ಲಂಚ ಕೊಟ್ಟು ಮಂಚ ಇರ್ಬೇಕು ಅಂತ ಮಾಡ್ತಿದ್ಯೇನೋ ನೋಡೋ. ಅವನಿ ನೀನು ಕರ್ಕೊಂಡೋಗಿ ನನ್ನ ಸ್ಟೇಷನ್ಗೆ ಹಾಕಿ ಹಾಕಿ ನನಗೆ ಬೇಡ ಈ ದುಡ್ಡು, ಬೇಡ ಕೊಡಿಲ್ಲ, ಇಟ್ಕೊಳತ್ತೀನಿ.
ಸಾಹೇಬ್ರೆ, ದುಡ್ಡು ಕೊಡ್ತಿದ್ದೀನಿ ಅಷ್ಟೇ, ನಮ್ಮ ಮನ್ಗೆ ಕರ್ಕೊಂಡೋಗಿ ಮಂಚ ಏರಿಸ್ತೀನಿ ಅಂತ ಅಂದಿಲ್ವಲ್ಲ.
ಆ ಆ ಆ ಅದಿರ್ಲಿ, ನೀನು ಹೇಳ್ತಾ ಇಲ್ಲ. ಲೋ ತಿಮ್ಮ, ಈ ಊರಲ್ಲಿ ಬಾಮ್ಮ ಅಂತ ಒಂದು ಫಿಗರ್ ಇದ್ದದಂತಲ್ಲ? ಆ ಏ ನಂಗೂ ಗೊತ್ತು, ನಿಂತ್ಕೊಳ್ಳ. ಆ ಫಿಗರ್ ಹೆಂಗೆ ಹೆಂಗೆ ಅಂತ ಅವಳನ್ನ ಏನಾರು ಮಾಡಿ ಮೋಡಿ ಮಾಡಿ ನನ್ನ ಮಂಚನ ಏರ್ಸ್ಬಿಡು. ನಿನ್ನ ಮೇಲೆ ಆಗಿರೋ ಕಂಪ್ಲೇಂಟ್ ಎಲ್ಲ ನಾನೇ ಬಿಟ್ಬಿಡ್ತೀನಿ.
ಅಯ್ಯಯ್ಯೋ, ಈ ಬಾಮನ್ ಮೇಲೆ ನಮ್ಮೂರಿನ ಈ
ಆ ಪಡ್ಡೆ ಹುಡುಗರು.
ಪಡ್ಡೆ ಹುಡ್ರ ಕಣ್ ಬಿದ್ದೈತೆ ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಇನ್ಸ್ಪೆಕ್ಟ್ರು ಅವ್ರ ಹಿಂದೆ ಬಿದ್ದಾರಂತ ಅನ್ಕೊಂಡಿಲ್ಲಪ್ಪ.
ಆ
ಅಯ್ಯೋ ಶಿವನೇ, ಈಗ ಹೆಂಗಪ್ಪ ಇವರಿಂದ ಬಚಾವಾಗೋದು?
ಲೋ ತಿಮ್ಮ, ಏನ ಯೋಚನೆ ಮಾಡ್ತೀಯಾ? ಅವಳನ್ನ ಮಂಚಕ್ಕೆ ಏರಿಸ್ತೀಯಾ ಇಲ್ಲ ಅಂದ್ರೆ ನೀನು ಕರ್ಕೊಂಡೋಗಿ ಏರೋಪ್ಲೇನ್ ಏರಿಸ್ಲಾ?
ಸಾಹೇಬ್ರೆ, ಅವಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ಆ ಹೌದಾ?
ನಮ್ಮೂರಿನ ಪೋಲಿ ಹುಡುಗರು, ಅಂಗಡಿ ಚಿಕ್ಕಣ್ಣನ ಮಗ ಬಸವರಾಜ, ನಮ್ಮ ವೆಂಕಟೇಶಣ್ಣನ ಮಗ ರಂಜನು, ಇನ್ನು ನಮ್ಮ ಗೌಡ್ರು ಸುನಿ, ಇವರೆಲ್ಲ ಅವ್ರಿಗೆ ಏಡ್ಸ್ ಬರಂಗ್ ಮಾಡ್ಬಿಟ್ಟಾರೆ ಸಾಹೇಬ್ರೇ, ಏಡ್ಸ್ ಬರಂಗ್ ಮಾಡ್ಬಿಟ್ಟಾರೆ.
ಹ್ಮ್ ಹ್ಮ್ ಆ ಆ ಅಯ್ಯೋ ಅಯ್ಯೋ ಅಯ್ಯೋ, ಏನಲೇ ಬೇಕಪ್ಪ ನನ್ನ ಮಗನೇ, ಏನೋ ಹೋಗ್ಲಿ ಬಿಡು, ಏನೋ ಒಂದ್ ಸ್ವಲ್ಪ ಆಟಾಡ್ಸೋಣ ಅಂತ ನೋಡಿದ್ರೆ ನನಗೆ ಏಡ್ಸ್ ಕೈಲೇ ಬಂದೈತೆ ಅಂತ ಹೇಳ್ತೀಯ. ಕಂಡ್ಕೊಂಡವ್ರೆಲ್ಲ ನನ್ನ ಜೊತೆ ಮಲಗೋರೆ ಅಂತ ಹೇಳ್ತೀನಿ, ನಿನಗೇನೋ ಬಂದಿರೋದು ದೊಡ್ಡ ರೋಗ ಗೂಬೆ ನನ್ನ ಮಗನೇ.
ಬಾಮ ನೀನಾ?
ಹಾ ಇಲ್ಲ ನಿಮ್ಮವ್ವ.
ಅಯ್ಯೋ, ನೀನು ಒಂದೇ ಗೊತ್ತಿಲ್ದೆ ನಾನು ಹಂಗ ಅನ್ಬಿಟ್ಟೆ.
ಹಾ ಹಾ
ಏನಿದು ನಿನ್ನ ವೇಷ?
ಅದಿರ್ಲಿ, ನನ್ನ ಡ್ರೆಸ್ ಬಗ್ಗೆ ನಿಂಗೇನು ಚಿಂತೆ ಬೇಡ.
ನನಗೆ ಏಡ್ಸ್ ಬಂದೈತೆ ಅಂದಲ್ಲ, ನೀನ್ ಯಾವಾಗ್ಲ ನೋಡಿದ್ದೆ ಅವ್ರಿವ್ರ ಜೊತೆ ಹೋಗಿ ನಾನು ಏಡ್ಸ್ ಕೈಲೇ ಬರ್ಸ್ಕೊಂಡಿರೋದು?
ಸಿಟ್ ಮಾಡ್ಕೋಬೇಡ ಬಾಮ, ಸಾಹೇಬ್ರ ಕಣ್ಣು ನಿನ್ ಮೇಲೆ ಬಿದ್ಬಿಡ್ತೈತೆ ಅಂತ ಹಂಗನ್ಬಿಟ್ಟೆ.
ಆ ಆ ಹಂಗ
ನಿನ್ ಪ್ರೀತಿ ನನ್ಗೊಬ್ಬನಿಗೆ ಸ್ವಂತ ಆಗ್ಬೇಕು ಅಂತ ಹಂಗನ್ಬಿಟ್ಟೆ.
ಹ್ಮ್ ಆ
ಅದು ಸರಿ, ಇದೇನ್ ನಿನ್ ವೇಷ?
ಆ ಅದಾ, ನನ್ನ ಪಾಡಿಗೆ ನಾನು ಕೆರೆ ಮೇಲೆ ಬರ್ತಾ ಇದ್ನಾ ನಡ್ಕೊಂಡು, ಅಲ್ಲಿ ಯಾವನು ಉಡ್ದಾರನು ಇಲ್ದೆ ಈಜೊಡಿತಾ ಇದ್ದ ಕೆರೆ ಮೇಲೆ. ಅದಕ್ಕೆ ನನ್ನ ಮಗನ್ನ ಹಂಗೆ ನಿಂತಿರ್ಲಿ ಅಂತ ಅವನ ಡ್ರೆಸ್ ನಾನು ಹಾಕೊ ಬಂದ್ಬಿಟ್ಟೆ. ಅವನ ಇವಾಗ ಪಕ್ಕ ಗೋಮಟೇಶ್ವರ ನಿಂತಂಗೆ ನಿಂತಿರ್ತಾನೆ ಕಲಾ.
ಹಾಗಾದ್ರೆ ಅವನ್ ಕತೆ ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ.
ಬಾಮ, ನಿನ್ ಬಟ್ಟೆನೆಲ್ಲ ನೋಡ್ತಾ ಇದ್ರೆ ನನಗೊಂಥರ ಮಜಾ ಬರ್ತೈತಲ್ಲ.
ಆ ಆ ಏನ್ಲ ಮಜಾ ಬತ್ತಿದದು?
ನನಗೋಸ್ಕರ ಒಂದ್ ಡ್ಯಾನ್ಸ್ ಮಾಡ್ತೀವಿ ಇಬ್ರು, ಜಮಾಯಿಸ್ಬಿಡುವ.
ಏ ಹೋಗ್ಲಾ, ಗಂಡಸ್ರು ಬಟ್ಟೆ ಹಾಕೊಂಡು ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಕ್ಕಾಗಕ್ಕಿಲ್ಲ.